ಹಾಯ್ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇಲ್ಲೇನು ಹಸಿರು ಮೆಣಸಿನ್ಕಾಯಿ ತೋರಿಸ್ತಾ ಇದ್ದೀರಲ್ಲ ಪದ್ಮ ಅಂತ ಕೇಳ್ಬೋದು. ನಾನು ಹಿಂದಿನ ವೀಡಿಯೋದಲ್ಲೇ ಹೇಳಿದ್ದೆ, ಅಮ್ಮ ನನ್ನ ಮಗ ಊರಿಗೆ ಹೋಗಿದ್ದ ಅಮ್ಮನ ಮನೆಗೆ, ಅವನ್ನ ಕರ್ಕೊಂಡು ನೀವು ಬನ್ನಿ ಟ್ರಿಪ್ ಹೋಗೋಣ ಅಂತೇಳಿ ಹೇಳಿದೆ. ಹಾಗಾಗಿ ಅವರು ಮಗನ್ನ ಕರ್ಕೊಂಡು ಶುಕ್ರವಾರ ಗೌರಿ ಹಬ್ಬದ ದಿನ ಬಂದರು. ಹಾಗೆ ನಾನು ಪ್ರೀವಿಯಸ್ ವೀಡಿಯೋದಲ್ಲಿ ಹೇಳಿದ್ದೆ, ಅಮ್ಮ ಮತ್ತು ಚಿಕ್ಕಮ್ಮ ಮನೆ ಹತ್ರ ಗಾರ್ಡನ್ ಮಾಡಿಕೊಂಡು ತರಕಾರಿ ಬೆಳೀತಾ ಇದ್ದಾರೆ ಅಂತ. ಸೊ ಚಿಕ್ಕಮ್ಮ ನನಗೆ ಅಂತ ಅಂದ್ಬಿಟ್ಟು ಹೀರೆಕಾಯಿ ಬದನೆಕಾಯಿ ಕಳಿಸ್ಕೊಟ್ಟಿದ್ರು. ಹಾಗೆ ಇನ್ನು ಹಸಿರು ಮೆಣಸಿನ್ಕಾಯಿ ಮತ್ತು ಕಡಲೆಕಾಯಿನ ನಮ್ಮಪ್ಪ ನಾನು ಚಿಕ್ಕವಳಿದ್ದಾಗ ಒಂದು ತೋಟನ ರೆಂಟಿಗೆ ಅಂತೇಳಿ ಮಾಡ್ತಾಯಿದ್ರು. ಅಲ್ಲಿ ಹಸಿರು ಮೆಣಸಿನ್ಕಾಯಿ ಕಿತ್ಕೊಂಡ್ಬಂದಿದ್ರು. ಇವ್ರ ಗಾರ್ಡನಲ್ಲಿ, ನಮ್ಮಮ್ಮ ಅವ್ರ ಗಾರ್ಡನಲ್ಲಿ ಹಸಿರು ಮೆಣಸಿನ್ಕಾಯಿ ಇರಲಿಲ್ಲಂತೆ. ಹಾಗಾಗಿ ನಿಮಗೆ ಹಸಿರು ಮೆಣಸಿನ್ಕಾಯಿ ಇರಲೇ ಇಲ್ಲ ಕಿತ್ಕೊಂಬರೋದಕ್ಕೆ, ಹಾಗಾಗಿ ಆ ತೋಟಕ್ಕೆ ಕಳಿಸಿದ್ದೆ ನಿಮ್ಮ ಅಪ್ಪನ, ಅಲ್ಲಿ ಇಷ್ಟೊಂದು ಕಿತ್ಕೊಂಬಂದಿದ್ರು ಅಂತ ಹೇಳಿದ್ರು. ಸರಿ, ಯಾಕೆ ಇಷ್ಟೊಂದು ಕಿತ್ಕೊಂಬರಕ್ಕೆ ಹೋದ್ರಿ, ಅಷ್ಟೊಂದು ಏನು ಮಾಡೋದು, ಒಂದು ಒಂದೂವರೆ ಕೆ ಜಿಯಷ್ಟು ಹಸಿರು ಮೆಣಸಿನ್ಕಾಯಿ ಕಿತ್ಕೊಂಬಂದಿದ್ರಲ್ಲ ಅಂತ ಹೇಳಿದೆ. ನಿಮ್ಮಪ್ಪ ಕಿತ್ಕೊಂಬಂದಿದ್ದಾರೆ, ದಸರಾ ಹಬ್ಬದವರೆಗೆ ಆಗುತ್ತೆ ಬಿಡು, ಆಮೇಲೆ ದಸರಾ ಹಬ್ಬಕ್ಕೆ ಬಂದಾಗ ನಮ್ಮದು ನಾವು ಗಾರ್ಡನಲ್ಲಿ ಹಾಕಿದ್ದೀವಲ್ಲ ಆ ಹಸಿರು ಮೆಣಸಿನ್ಕಾಯಿ ಕಿತ್ಕೊಂಡು ಹೋಗಂತೆ ಅಂತ ಹೇಳ್ತಾಯಿದ್ರು. ಸರಿ, ನಾ ಅಷ್ಟೊಂದು ತಂದಿದ್ದಾರೆ ಅಂತ ಅಂದ್ಬಿಟ್ಟು ನಾನು ನಮ್ಮ ಪಕ್ಕದ ಮನೆಯವ್ರಿಗೆ ಒಂದು ಕಾಲು ಕೆ ಜಿ, ಹಾಗೆ ಎದುರುಗಡೆ ಮನೆಯವ್ರಿಗೆ ಒಂದು ಕಾಲು ಕೆ ಜಿ ಕೊಟ್ಟೆ. ಸೊ ಇನ್ನು ಉಳಿದಿದ್ದನ್ನು ಹಾಗೆ ಫ್ರಿಜ್ಜಲ್ಲಿ ಬಿಡಿಸಿ ಇಟ್ಟಿದ್ದೀನಿ ಹಸಿರು ಮೆಣಸಿನ್ಕಾಯಿನ. ಇನ್ನು ನಮ್ಮನೇಲಿ ಗಣಪತಿ ಹಬ್ಬ ಹೇಗೆ ಆಚರಿಸಿದ್ವಿ ಅಂತ ಅಂದರೆ, ಸೊ ಈ ಥರ ಸಿಂಪಲಾಗಿ ಆಚರಿಸಿದ್ವಿ. ಇದು ನಾನು ಕಡಲೆಬೇಳೆ ಪಾಯಸ ಅಮ್ಮ ಮಾಡಿದ್ದು. ನಾನು ಬೇಳೆ ಹಾಕಿ ಕ ಕಡುಬು ಮಾಡ್ತೀನಿ, ಪೂಜೆಗೆ ನೈವೇದ್ಯಕ್ಕೆ ಆಗುತ್ತೆ. ಹಾಗೆ ನನಗೂ ಕೂಡ ಒಬ್ಬಟ್ಟು ಅಂದರೆ ತುಂಬ ಇಷ್ಟ, ಮಾಡ್ತೀನಿ ಅಂದರೆ ನಮ್ಮಮ್ಮ ಒಪ್ಪಲೇ ಇಲ್ಲ. ಸೊ ಅದಕ್ಕೆ ಇನ್ನು ನೆಕ್ಸ್ಟು ಸಂಡೇ ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ನಾವು ಟ್ರಿಪ್ ಹೋಗ್ಬೇಕಾಗಿತ್ತಲ್ವಾ, ಇನ್ನು ಸಾಂಬಾರು ಕೂಡ ವೇಸ್ಟ್ ಆಗಿ ಹೋಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ನಾನು ಕೂಡ ಸುಮ್ಮನೆ ಆಗಿಬಿಟ್ಟೆ. ಆ್ಯಕ್ಚುಲಿ ನನಗೆ ಒಬ್ಬಟ್ಟಂದರೆ ತುಂಬ ಇಷ್ಟ, ಅಟ್ಲೀಸ್ಟ್ ನೈವೇದ್ಯಕ್ಕಾದರೂ ಆಗುತ್ತೆ. ಸ್ವಲ್ಪನೇ ಸಾಂಬಾರು ಮಾಡ್ತೀನಿ ಅಂದರೂ ಕೂಡ ನಾವು ನಮಗಿಷ್ಟ ಇಲ್ಲ ನಮಗಿಷ್ಟ ಇಲ್ಲ ಅಂತೇಳಿ ಮಕ್ಕಳು ಅಂತಾಯಿದ್ರು, ನಮ್ಮಮ್ಮನೂ ಅಂತಾಯಿದ್ರು. ಸರಿ ಬಿಡು ಅಂತೇಳ್ಬಿಟ್ಟು ನಾನು ಶನಿವಾರ ಮಾಮೂಲಿಯಾಗಿ ಬಸ್ಸಪ್ಪು ಸಾಂಬಾರು ಮತ್ತು ಅನ್ನ ಮುದ್ದೆ ಎಲ್ಲ ಮಾಡಿ ಊಟ ಮಾಡಿ, ಅದಾದಮೇಲೆ ಇವಾಗ ಸಂಜೆ ದೀಪ ಹಚ್ಬಿಟ್ಟು ಮಕ್ಕಳದು ಮತ್ತು ಅಮ್ಮಂದು ಎಲ್ಲ ಇಲ್ಲಿ ಮೇಲ್ಗಡೆ ಬಂದು ಒಂದೇ ಸೂಟ್ ಕೇಸಲ್ಲಿ ಬಟ್ಟೆ ಪ್ಯಾಕಿಂಗ್ ಮಾಡ್ತಾಯಿದ್ದೀನಿ. ಇನ್ನು ನಾವು ಹೋಗ್ತಾ ಇರೋ ಲೊಕೇಶನ್ ಅಂತೂ ತುಂಬ ವೆದರ್ ಕೂಲ್ ಇರುತ್ತೆ, ಹಾಗಾಗಿ ಜರ್ಕಿನ್ನು ಸ್ವೆಟರ್ಗಳು ಎಲ್ಲ ರೆಡಿ ಮಾಡಿಕೊಂಡೆ. ಹಾಗೆ ನಂದು ಬಟ್ಟೆ ಕೂಡ ಕೆಳಗಡೆ ಎಲ್ಲ ರೆಡಿ ಮಾಡಿಟ್ಟು ಮೇಲ್ಗಡೆ ಹೋಗಿ ಇವ್ರ ಬಟ್ಟೆನೂ ರೆಡಿ ಮಾಡಿದೆ. ಇನ್ನು ಯಜಮಾನ್ರದ್ದು ಅವರೇ ರೆಡಿ ಮಾಡ್ಕೊತಾರೆ, ಅವ್ರಿಗೆ ಒಂಚೂರು ಐರನ್ ಕೆಟ್ಟೋಗಂಗಿಲ್ಲ, ಹಾಗಾಗಿ ಅವ್ರು ಬೇರೆ ಬ್ಯಾಗಲ್ಲೇ ಪ್ಯಾಕ್ ಮಾಡ್ಕೊತಾರೆ. ಯಾವಾಗ್ಲೂ ಅವ್ರದ್ದು ಸಪ್ರೇಟಾಗಿರುತ್ತೆ, ನಮ್ಮ ಜೊತೆ ಅವ್ರು ಸೇರಿಸೋದಿಲ್ಲ, ಕಿತ್ತಾಕ್ಬಿಡ್ತೀನಿ ಅಂತ ಅಂದ್ಬಿಟ್ಟು ನಾನು. ಇನ್ನು ನೆಕ್ಸ್ಟು ಸಂಡೇ ಅರ್ಲಿ ಮಾರ್ನಿಂಗ್ ಒಂದು ಐದು ಗಂಟೆಗೆ ಎದ್ದೆ ನಾನು. ಆ್ಯಕ್ಚುಲಿ ನಾಲ್ಕೂವರೆಗೆ ಅಲಾರಾಮ್ ಇಟ್ಟಿದ್ದೆ, ಅಲಾರಾಮ್ ಆಗಿರಲಿಲ್ಲ. ಹಸ್ಬೆಂಡ್ ಬಂದು ಗೀಝರ್ ಸ್ವಿಚ್ ಹಾಕಿದ್ರು, ಆವಾಗ ನನಗೆ ಎಚ್ಚರ ಆಯಿತು. ಎದ್ಮೇಲೆ ನಾನು ಎಲ್ಲ ಮೇಲೆ ಕೆಳಗಡೆ ಎಲ್ಲ ಕಸ ಗುಡಿಸ್ಕೊಂಡು ಹೊಸ್ಲನ್ನು ಕೂಡ ಎಲ್ಲ ಕ್ಲೀನ್ ಮಾಡಿ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಕೆಳಗಡೆ ಹೋಗಿ ಗೇಟ್ಗೆ ನೀರು ಹಾಕಿ ಅಲ್ಲಿ ಕೂಡ ನಾನು ಕೂಡ ಸ್ನಾನ ಎಲ್ಲ ಮುಗಿಸ್ಕೊಂಡು ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ಕಾಫಿ ಮಾಡಿಕೊಟ್ಟು ಕುಡಿದು ಈಗ ನಮ್ಮ ಜರ್ನಿ ಶುರುವಾಗಿದೆ. ನೈಸ್ ರೋಡಲ್ಲಿ ಈಗ ಹೋಗ್ತಾ ಇದ್ದೀವಿ. ಎಲ್ಲರೂ ನನಗೆ ಕಾಮೆಂಟ್ಸ್ ಮಾಡ್ತಾಯಿದ್ರಿ, ತುಂಬ ಚೆನ್ನಾಗಿದೆ ವ್ಯೂ, ಯಾವ ಕಡೆ ಟ್ರಿಪ್ ಹೋಗಿದ್ರಿ, ಯಾವ ಪ್ಲೇಸ್ ಇದು ಪದ್ಮ ಅಂತೇಳಿ ಕೇಳ್ತಾಯಿದ್ರಿ. ನಾವು ಹೋಗಿದ್ದು ಚಿಕ್ಕಮಗಳೂರು ಡಿಸ್ಟಿಕ್ ಮೂಡಿಗೆರೆ. ಮೂಡಿಗೆರೆಯಿಂದ ಆ ಕಡೆ ಐವತ್ತು ಕಿಲೋಮೀಟರ್ ದೂರದಲ್ಲಿರುವಂಥ ಕೆಳಮರಸಣಿಗೆ ಅನ್ನೋ ಊರಿಗೆ. ಸೊ ಅಲ್ಲಿ ಕಣವೆ ಅನ್ನೋ ರೆಸಾರ್ಟ್ಗೆ ನಾವು ಹೋಗಿದ್ದು. ಸೊ ಕೇಳ್ತಾ ಇದ್ರಲ್ವ, ಹಾಗಾಗಿ ಹೇಳ್ತಾ ಇದ್ದೀನಿ. ಅಲ್ಲಿಗೆ ನಾವು ರೆಸಾರ್ಟ್ಗೆ ಹೋಗಿದ್ದು. ಅಲ್ಲಿ ವೆಕ್ ಲೊಕೇಶನ್ ತುಂಬ ಚೆನ್ನಾಗಿದೆ ಅಂತೇಳಿ ಇವರು ಬುಕ್ ಮಾಡಿದ್ದು. ಆಲ್ರೆಡಿ ಇವರು ಟೂ ಮಂತ್ಸ್ ಬ್ಯಾಕು ಫ್ರೆಂಡ್ಸ್ ಜೊತೆ ಎಲ್ಲ ಹೋಗಿದ್ದರು. ತುಂಬ ಚೆನ್ನಾಗಿದೆ, ಈ ಥರ ಲೊಕೇಶನ್ ನೀನು ನೋಡೇ ಇಲ್ಲ ಲೈಫಲ್ಲಿ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ದಾರೆ. ಹಾಗೆ ನಾವು ನೈಸ್ ರೋಡ್ ಆದಮೇಲೆ ಇದು ಹಾಸನ್ ರೋಡಲ್ಲಿ ಬರೋಂಥ ಸೋಲೂರು, ಅಲ್ಲಿ ನಾವು ಟಿಫನ್ಗೆ ನಿಲ್ಲಿಸಿದ್ದು. ಸೊ ಈ ಸೋಲೂರು ಬಂದು ನಾವು ಈ ರೀಸೆಂಟಾಗಿ ರೆಂಟಿಗಿರೋ ಮನೆ ಬಿಟ್ಟು ಬಂದ್ವಲ್ಲ, ಲಾಸ್ಟ್ ಟೈಮು ರೇಣುಕಾ ಬಂದಿದ್ರಲ್ವ, ನಮ್ಮ ಓನರ್ ಕಮ್ ಇಂಜಿನಿಯರು, ಅವ್ರ ಊರ ಹತ್ರ ಬರುತ್ತೆ ಇದು. ಇದು ನಾಟಿ ಸ್ಟೈಲು ರೋಡ್ ಸೈಡು ಒಂದು ಚಿಕ್ಕ ಸ್ಟಾಲ್ ಥರ ಮಾಡಿದ್ದಾರೆ ಟಿಫನ್ಗೆ ಅಂತ ಅಂದ್ಬಿಟ್ಟು. ಸಿಕ್ಕಾಪಟ್ಟೆ ಕ್ರೌಡ್ ಇರುತ್ತೆ, ಟೇಸ್ಟ್ ಅಂತೂ ಚೆನ್ನಾಗಿರುತ್ತೆ. ಸೊ ನಾವು ತಟ್ಟೆ ಇಡ್ಲಿ ಮತ್ತು ರೈಸ್ ಬಾತು ಈ ಥರ ಎಲ್ಲ ಯಾವಾಗಲೂ ತಗೊಂಡು ತಿಂದು ಹೋಗ್ತಾ ಇರ್ತೀವಿ ಚಿಕ್ಕಮಂಗ್ಳೂರು ಕಡೆ ಟ್ರಿಪ್ಪೆಲ್ಲ ಹೋದಾಗ. ಸುಮಾರು ವರ್ಷದಿಂದ ನಾವು ಇಲ್ಲೇ ಈ ಸುಮಾರು ವರ್ಷ ಆಯಿತು ಈ ಸ್ಟಾಲನ್ನು ಹಾಕಿ ಇಲ್ಲಿ ನಾಟಿ ಸ್ಟೈಲ್ ಟಿಫನು. ಅದನ್ನ ಮುಗಿಸ್ಕೊಂಡು ಈಗ ನಮ್ಮ ಜರ್ನಿ ಶುರುವಾಗಿದೆ. ಆ್ಯಕ್ಚುಲಿ ಇದು ನಾವು ಕೊಟ್ಟಿಗೆಹಾರ ಹೋಗ್ಬಿಟ್ಟೇ ಹೋಗಬೇಕು. ಸೊ ಈಗ ನಮ್ಮ ಜರ್ನಿ ಆಲ್ಮೋಸ್ಟು ಕೊಟ್ಟಿಗೆಹಾರ ಹತ್ತತ್ರ ಹೋಗ್ತಾ ಇದ್ದೀವಿ. ಸೊ ನಾನು ಹಿಂದ್ಗಡೆ ಕೂತಿದ್ದೆ, ಮಗಳು ಮುಂದೆಗಡೆ ಕೂತಿದ್ಲು, ಅಮ್ಮ, ನಾನು, ನನ್ನ ಮಗ ಹಿಂದೆಗಡೆ ಕೂತಿದ್ವಿ. ನಮ್ಮ ಯಜಮಾನ್ರು ಹೇಳಿದ್ರಂತೆ, ಮೊಬೈಲ್ ಯೂಸ್ ಮಾಡಿದ್ರೆ ಅವರಿಗೆ ಇಷ್ಟ ಆಗಲ್ಲ ಡ್ರೈವಿಂಗ್ ಮಾಡುವಾಗ, ನಾನು ಮೊಬೈಲ್ ನೋಡ್ತೀನಿ ಅಂತ ಅಂದ್ಬಿಟ್ಟು ನನ್ನನ್ನು ಹಿಂದಕ್ಕೆ ಹಾಕಿದ್ರು. ಸರಿ, ನಾನು ಆರಾಮಾಗಿ ಹಿಂದೆ ಹಿಂದೆಗಡೆ ಕೂತ್ಕೊಂಡಿದ್ದೆ. ಈ ಮಲ್ನಾಡು ಸೈಡ್ ಹೋದರೆ ಏನಂತಂದರೆ ಒಂಥರ ಎಷ್ಟು ಫ್ರೆಶ್ ಆಗಿರುತ್ತೆ ಫೇಸು ಅಂತಂದರೆ, ಜಾಸ್ತಿ ನಾವು ವಿಂಡೋ ಓಪನ್ ಮಾಡ್ಕೊಂಡು ಹೋಗ್ತಾ ಇದ್ದರೆ ಗಾಳಿ ಅನ್ನೋದು ಜಾಸ್ತಿ ಬರೋದೇ ಇಲ್ಲ. ಅದೇ ನಾವು ಊರಿಗೆ ಊರ ಕಡೆ ಹೋಯ್ತು ಅಂತಂದರೆ ಧೂಳು, ಗಾಳಿ, ಎಷ್ಟು ಗಾಳಿ ಬರ್ತಾ ಇರುತ್ತೆ. ಅದೇ ನಾವು ಮಲ್ನಾಡು ಕಡೆಯಲ್ಲಿ ವಿಂಡೋ ಓಪನ್ ಮಾಡ್ಕೊಂಡು ಹೋಗ್ತಾ ಇದ್ರೂ ಕೂಡ ಎ ಸಿ ನೆಸೆಸಿಟಿ ಇರಲ್ಲ, ಧೂಳಿರಲ್ಲ, ಹಾಗೆ ಜಾಸ್ತಿ ಗಾಳಿನೂ ಇರಲ್ಲ, ತುಂಬಾ ಕಡಿಮೆ ಗಾಳಿ ಅನ್ನೋದು. ಸೊ ನಾನಂತೂ ತುಂಬಾ ಎಂಜಾಯ್ ಮಾಡ್ತೀನಿ ವಿಂಡೋ ಓಪನ್ ಮಾಡಿಕೊಂಡು ಮಲ್ನಾಡು ಸೈಡು, ಈ ಚಿಕ್ಕಮಗಳೂರು ಮತ್ತು ಮಡಿಕೇರಿ ಈ ಕಡೆ ಎಲ್ಲ ಹೋಯ್ತಂದರೆ ಎ ಸಿ ಜಾಸ್ತಿ ಯೂಸ್ ಮಾಡೋಕ್ಕೆ ಬಿಡಲ್ಲ, ಬರೀ ವಿಂಡೋ ಓಪನ್ ಮಾಡಿಕೊಂಡು ಫ್ರೆಶ್ ಗಾಳಿ ತೊಗೊತಾ ಇರ್ತೀನಿ. ಇನ್ನು ನಾವು ಯಾವಾಗಲೂ ಕೊಟ್ಟಿಗೆಹಾರ ಬಂತು ಅಂತಂದರೆ ಈ ಎಳ್ನೀರಲ್ಲಿ ಜ್ಯೂಸ್ ಮಾಡ್ತಾರೆ, ಎರಳೆಕಾಯಿ ಮತ್ತು ಇದು ಎ ಎಳ್ನೀರನ್ನ ಮಸಾಲ ಜ್ಯೂಸ್ ಮಾಡ್ತಾರೆ. ಸೊ ಕೊಟ್ಟಿಗೆಹಾರಕ್ಕೆ ಬಂದರೆ ಇದನ್ನು ಮಿಸ್ ಮಾಡಲ್ಲ. ನಮ್ಮ ಯಜಮಾನ್ರಂತೂ ನೀರು ದೋಸೆ ಫೇಮಸ್ ಅಲ್ವಾ ಕೊಟ್ಟಿಗೆಹಾರ, ಇದು ಮತ್ತು ಈ ಎಳ್ ಮಸಾಲ ಎಳ್ನೀರು ತುಂಬ ಫೇಮಸ್ಸು. ಸೊ ನಾವು ಟಿಫನ್ ಮಾಡಿದ್ರಿಂದ ಟಿಫನ್ ದೋಸೆ ನೀರು ದೋಸೆ ಎಲ್ಲ ಏನೂ ತಿನ್ನೋಕೆ ಹೋಗಲಿಲ್ಲ. ಕೊಟ್ಟಿಗೆಹಾರದಲ್ಲಿ ಇವರು ನಿಲ್ಲಿಸಿದ್ರು. ಇವಾಗ ನಾವು ಜ್ಯೂಸ್ ಕುಡಿಯೋಣ ಅಂತೇಳಿ ಬಂದಿದ್ದೀವಿ. ಎಳ್ನೀರು ಮಸಾಲ ಜ್ಯೂಸ್ ಇದು. ಸೊ ಹೇಗೆ ಮಾಡೋದಂತ ಕೂಡ ನಾನು ಕೇಳ್ಕೊಂಬಂದಿದ್ದೀನಿ. ನಾನು ಯಾವಾಗಾದರೂ ಮಾಡಿದ್ರೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇದು ಗಂಜಿ ಗಂಜಿ ಕಾಯಿ ಸಮೇತವಾಗಿ ಎಳ್ನೀರು ಹಾಗೆ ಗಂಜಿ ಕಾಯಿ ಇರುತ್ತಲ್ವ ಎಳೆದು ಅದು, ಮತ್ತು ಒಂದಷ್ಟು ಮಸಾಲ ಹಾಕ್ತಾರೆ, ಚಾಟ್ ಮಸಾಲ, ಜೀರಾ ಮಸಾಲ, ಪೆಪ್ಪರು ಈ ಥರ ಎಲ್ಲ ಹಾಕ್ಬಿಟ್ಟು ಕೊಡ್ತಾರೆ. ಸೊ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಹಾಗಾಗಿ ಕೊಟ್ಟಿಗೆಹಾರ ಯಾವಾಗಾದರೂ ನಾವು ಶೃಂಗೇರಿ, ಹೊರನಾಡು ಇದನ್ನೆಲ್ಲ ಮುಗಿಸ್ಕೊಂಡು ಧರ್ಮಸ್ಥಳ ಕುಕ್ಕೆಗೆ ಹೋಗುವಾಗ ಕೊಟ್ಟಿಗೆಹಾರನಲ್ಲಿ ನಿಲ್ಲಿಸಿ ಟಿಫನ್ ಮಾಡಿ ಈ ಈ ಜ್ಯೂಸನ್ನ ಕುಡ್ಕೊಂಡು ಹೋಗ್ತಾ ಹೋಗ್ತೀವಿ. ಸೊ ಈಗ ಜ್ಯೂಸ್ ಕುಡ್ಕೊಂಡು ಕಾರ್ ಕಡೆ ಕಾರಲ್ಲಿ ಕುತ್ಕೊಳ್ಳೋಣ ಅಂತೇಳಿ ಹೋಗ್ತಾ ಇದ್ವಿ. ಸೊ ಇಬ್ಬರು ನನ್ನ ಮಕ್ಕಳು ಮುಂದೆ ಹೋಗ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ತುಂಬ ಎಂಜಾಯ್ ಮಾಡ್ತೀರಾ ಅಂತ ಅಂದ್ಕೊತೀನಿ. ಸೊ ಕೆಲವರು ಹೋಗದೇ ಇದ್ರೂ ಆರಾಮಾಗೆ ಅಟ್ಲೀಸ್ಟ್ ನನ್ನ ವಿಡಿಯೋ ನೋಡಿ ಈ ಥರ ಇರುತ್ತಾ ಮೂಡಿಗೆರೆ ಲೊಕೇಶನ್ ಅಂತ ಅಂದ್ಬಿಟ್ಟು ನೋಡ್ಬೋದು. ಸೊ ಎಲ್ಲಿ ನೋಡಿದ್ರು ಎತ್ತ ನೋಡಿದ್ರು ಬರೀ ಚಿಕ್ಕಮಗಳೂರು ಅಂದರೆ ಕಾಫಿಗೆ ಫೇಮಸ್ ಅಲ್ವಾ. ಸೊ ಕಾಫಿ ಮೆಣಸು, ಕಾಫಿ ಮೆಣಸು, ಎಲ್ಲೋ ಒಂದೆರಡು ಕಡೆ ಟೀ ಎಸ್ಟೇಟ್ ಬಂತು ಅಷ್ಟೇ, ಬಿಟ್ಟರೆ ಬರೀ ಕಾಫಿ ಮತ್ತು ಮೆಣಸು, ಕಾಫಿ ಮತ್ತು ಮೆಣಸು. ಹಾಗೆ ನಾವು ಮೊನ್ನೆ ಹೋಗಿದ್ವಲ್ಲ ಮಲ್ನಾಡು ಕಡೆ ಎಲ್ಲ ಗಣೇಶ ಹಬ್ಬ ತುಂಬಾ ಚೆನ್ನಾಗಿ ಮಾಡಿದರು. ರೋಡಲ್ಲೆಲ್ಲ ಒಂದೊಂದು ಗೂಟ ನೆಟ್ ನೆಟ್ ನೆಟ್ಟಿರ್ತಾರಲ್ವ ಲೈಟ್ ಹಾಕೋದಕ್ಕೆ. ಸೊ ಒಂದೊಂದು ಗೂಟ ಕಂಬಕ್ಕೂ ಒಂದೊಂದು ಬಾಳೆ ಕಂದನ್ನು ಕಟ್ಟಿಬಿಟ್ಟು ಲೈಟಿಂಗ್ಸು ಅದೇ ಸೀರಿಯಲ್ ಸೆಟ್ಟೆಲ್ಲ ಹಾಕಿ ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತಾರೆ ಗಣೇಶ ಉತ್ಸವ ಅಲ್ಲೆಲ್ಲ ಮಲ್ನಾಡು ಸೈಡು. ಸೊ ಎತ್ ಎಲ್ಲೂ ನೋಡಿದ್ರು ಆರೆಂಜ್ ಕಲರು ಏನು ಇದನ್ನು ಎಲ್ಲ ಪೇಪರ್ ಕಟ್ಟಿಂಗ್ ಎಲ್ಲ ಮಾಡಿ ರೋಡಲ್ಲೆಲ್ಲ ಸೀರಿಯಲ್ ಸೆಟ್ ಹಾಕಿ ತುಂಬ ಚೆನ್ನಾಗಿ ಗ್ರ್ಯಾಂಡ್ ಗ್ರ್ಯಾಂಡಾಗೆ ಮಾಡ್ತಾರೆ. ನೋ ಅಲ್ಲಿ ಜನಗಳೇ ಇರಲ್ಲ, ಅದು ಹೆಂಗೆ ಇಷ್ಟೊಂದು ಚೆನ್ನಾಗಿ ಮಾಡಿದಾರಲ್ಲ ಅಂತ ಅನಿಸ್ತಾ ಇರುತ್ತೆ. ಸೊ ಇನ್ನು ನೋಡ್ತಾ ಇರ್ಬೋದು ನಾವು ಹೋಗ್ತಾ ಇರೋಂಥ ಲೊಕೇಶನು ಇದು ಬಂದು ಕುದುರೆಮುಖ. ಕುದುರೆಮುಖ ಘಾಟಲ್ಲಿ ನಾವು ಹೋಗ್ತಾ ಇದ್ದೀವಿ. ಸೊ ಕುದುರೆಮುಖ ಅಂತ ನಮ್ಮ ಯಜಮಾನ್ರು ನನಗೆ ಹೇಳ್ತಾಯಿದ್ರು, ಇದು ಈ ಊರು ಕುದುರೆಮುಖ ಅಂತ ಅಂದ್ಬಿಟ್ಟು. ನಾನು ಏನು ಮಿಡ್ಲಿ ಸ್ಕೂಲಲ್ಲಿದ್ದಾಗ ನಮ್ಮ ಅಮ್ಮನ ಊರಲ್ಲಿ ನಾನು ಓದ್ತಾ ಇರುವಾಗ ಪ್ರೌಢ ಪ್ರೌಢಶಾಲೆಯಲ್ಲಿ ಓದುವಾಗ ನಮಗೆ ಒಬ್ಬರು ಸರ್ ಇದ್ದರು, ಕುದುರೆಮುಖ ಅವ್ರದ್ದು. ಆ್ಯಕ್ಚುಲಿ ಅವ್ರ ಹೆಸ್ರು ಬಂದುಬಿಟ್ಟು ಚಂದ್ರಶೇಖರ್ ಅಂತ ಅಂದ್ಬಿಟ್ಟು. ಸೊ ಅವ್ರನ್ನ ನಾವು ಕುದುರೆ ಕುದುರೆ ಸರ್ ಕುದುರೆ ಸರ್ ಅಂತ ಅಂತಿದ್ವಿ. ಅವ್ರಿಗೆ ಅದೇ ಅವರು ಊರು ಬಂದು ಕುದುರೆಮುಖ ಅಲ್ವಾ, ಹಾಗಾಗಿ ಅವ್ರಿಗೆ ಕುದುರೆ ಸರ್ ಕುದುರೆ ಸರ್ ಅಂತ ಅಂತಿದ್ವಿ. ಚಂದ್ರಶೇಖರ್ ಸರ್ ಅಂತ ಅಂತಲೇ ಇರಲಿಲ್ಲ, ಅವ್ರ ಊರ ಹೆಸ್ರನ್ನೇ ಕರಿತಾ ಇದ್ವಿ. ಸೊ ಈ ಊರಿಗೆ ಬಂದಮೇಲೆ ನಮ್ಮ ಚಿಕ್ಕ ಚಿಕ್ಕ ವಯಸ್ಸಲ್ಲಿ ಅದೇ ಫಿಫ್ತು ಸಿಕ್ಸ್ತಲ್ಲಿ ನಮಗೆ ಆ ಸರ್ ಬರ್ತಿದ್ರು. ಆ ಸರ್ ನೆನಪಾಗ್ತಾಯಿದ್ರು ನನಗೆ, ಓ ಅವ್ರ ಊರು ಇದು ಅಂತ ಅಂದ್ಬಿಟ್ಟು. ಸೊ ನೋಡ್ತಾ ಇರ್ಬೋದು ಎಷ್ಟು ಬ್ಯೂಟಿಫುಲ್ಲಾಗಿದೆ ಲೊಕೇಶನ್ ಅಂತ ಅಂದ್ಬಿಟ್ಟು. ಸೊ ಚಿಕ್ಕಮಂಗ್ಳೂರಲ್ಲಿ ನಾವು ಏನು ಮುಳ್ಳಯ್ಯನಗಿರಿ ಹಾಗೆ ಬಾಬಾ ಬುಡನ್ಗಿರಿ ಈ ಕಡೆ ಎಲ್ಲ ಹೋಗ್ತೀವಿ. ಸೊ ಇದು ಮೇಲ್ಗಡೆ ಬೆಟ್ಟದ ಮೇಲೆ ಸ್ವಲ್ಪ ಈ ಥರ ಅಂದರೆ ಕೆಲವೊಂದು ಟೈಮ್ ಈ ಥರ ಇರುತ್ತೆ ಅಲ್ಲಿ. ಆದರೆ ಇಲ್ಲಿ ಬೆಳಗ್ಗೆಯಿಂದ ಸಂಜೆ ತನಕನೂ ಇದೇ ಥರ ಇರುತ್ತೆ ಲೊಕೇಶನ್ನು. ನಾವು ಹೋದಾಗಂತೂ ಸಖತ್ತು ಮಳೆ, ಸಂಡೇ ಮತ್ತು ಮಂಡೇ. ಸೊ ಒಂದಷ್ಟು ಪ್ಲೇಸಸ್ ನೋಡಬೇಕಂತೇಳಿ ನಾವು ಹೋಗಿದ್ದು ಆ್ಯಕ್ಚುಲಿ. ಸೊ ಎಲ್ಲೆಲ್ಲಿ ಹೋಗಿದ್ವಿ ಅಂತ ನಾನು ಇನ್ನೂ ನೆಕ್ಸ್ಟು ಇನ್ನೊಂದು ಬ್ಲಾಗಲ್ಲಿ ಬರುತ್ತೆ. ಸೊ ಇವತ್ತು ನಾನು ರೆಸಾರ್ಟ್ಗೆ ಸ್ಟಾಪ್ ಮಾಡ್ತಾಯಿದ್ದೀನಿ ವೀಡಿಯೋ, ಯಾಕೆಂದರೆ ಲೆಂತಿ ಆಗುತ್ತೆ ಹಾಗಾಗಿ. ಸೊ ಮತ್ತೆ ನಾನು ಸೋಮವಾರ ನಾವು ಎಲ್ಲೆಲ್ಲಿ ಹೋಗಿದ್ವಿ ಅಂತ ನಾನು ನೆಕ್ಸ್ಟ್ ಒಂದು ಇನ್ನೊಂದು ವೀಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ. ಸೊ ನೋಡ್ತಾ ಇರ್ಬೋದು ಎಷ್ಟು ಬ್ಯೂಟಿಫುಲ್ ಬ್ಯೂಟಿಫುಲ್ ಅಂತಂದರೆ, ನಾವು ಕಾರಲ್ಲಿ ಜರ್ನಿ ಮಾಡ್ತಾ ಇದ್ವಲ್ಲ, ಹಾಗಾಗಿ ಕ್ಯಾಪ್ಚರ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಇನ್ನೊಂದು ಮಳೆ ಬೇರೆ ಬರ್ತಾಯಿತ್ತು, ಹಾಗಾಗಿ ಎಲ್ಲೂ ನಿಂತ್ಕೊಂಡು ನಾನು ವೀಡಿಯೋಸ್ ಮಾಡೋಷ್ಟು ಇದಿರಲಿಲ್ಲ. ಹಾಗಾಗಿ ಕಾರಲ್ಲೇ ಹೋಗ್ತಾ ಹಾಗೆ ವೀಡಿಯೋ ಶೂಟ್ ಮಾಡ್ಕೊಂಡಿದ್ದೀನಿ. ಸೊ ನೋಡ್ತಾ ಇರ್ಬೋದು ಎಷ್ಟು ಮಿಸ್ಟ್ ಇದೆ ಅಂತ ಅಂದ್ಬಿಟ್ಟು, ಎತ್ತ ನೋಡಿದ್ರು ಫಾಗು ಫಾಗು ಫಾಗು. ಕುದುರೆಮುಖದಿಂದ ಹಿಡ್ದು ಇದು ನಾವು ಏನೋ ರೆಸಾರ್ಟ್ಗೆ ಹೋದ್ವಲ್ವ, ಆ ರೆಸಾರ್ಟ್ವರೆಗೂ. ಸೊ ನೋಡ್ತಾ ಇರ್ಬೋದು ಇವಾಗ ನಮ್ಮ ರೆಸಾರ್ಟ್ ಬಂತು, ಆ ಲೊಕೇಶನ್ಗೆ ನಾವು ರೀಚ್ ಆದ್ವಿ. ಸೊ ಅಲ್ಲಿ ಕೂಡ ನೋಡ್ಬೋದು ನೀವು ಎಷ್ಟು ಮಿಸ್ಟ್ ಇದೆ ಅಂತ ಅಂದ್ಬಿಟ್ಟು. ಒಂದೊಂದು ಐದು ನಿಮಿಷ ಸುಮ್ಮನಾಗುತ್ತೆ, ಆಮೇಲೆ ಮಳೆ ಶುರುವಾಗುತ್ತೆ, ಐದು ನಿಮಿಷ ಶುರುವಾಗುತ್ತೆ ಮತ್ತೆ ಸುಮ್ಮನಾಗುತ್ತೆ, ಆ ರೀತಿಯಾಗಿತ್ತು. ಇನ್ನೊಂದು ಏನಂದರೆ ನನಗೆ ಈ ರೆಸಾರ್ಟಲ್ಲಿ ಏನು ನಾವು ರೂಮ್ ಮಾಡಿದ್ವಲ್ಲ, ಆ ಬೆಡ್ಡು ಹಾಗೆ ಆ ಡೈನಿಂಗ್ ಹಾಲು ಅದೆಲ್ಲ ಇಷ್ಟ ಆಗಲಿಲ್ಲ. ಜಸ್ಟು ಇದು ಈ ಲೊಕೇಶನ್ ಈ ಥರ ಮಿಸ್ಟ್ ಯಾವಾಗಲೂ ಟ್ವೆಂಟಿ ಫೋರ್ ಬಾರ್ ಮಿಸ್ಟ್ ಇರುತ್ತಂತೆ ಅಂದ್ಬಿಟ್ಟು ನಮ್ಮ ಯಜಮಾನ್ರು ಇಲ್ಲಿ ಕರ್ಕೊಂಬಂದಿದ್ದು. ಪ್ರತಿ ಸಲ ಬರೀ ನಾವು ಚಿಕ್ಕಮಂಗ್ಳೂರಲ್ಲಿ ಆಲ್ಮೋಸ್ಟ್ ಎಷ್ಟೋ ರೆಸಾರ್ಟ್ಗಳಲ್ಲಿ ಇದ್ದೀವಿ. ಹೋಗಿ ಹೋಗಿ ಬೇಜಾರಂತ ಅಂದ್ಬಿಟ್ಟು ಈ ಕಡೆ ಮೂಡಿಗೆರೆ ಮೂಡಿಗೆರೆ ತುಂಬ ಲಾಂಗ್ ಬಂದಿದ್ದೀವಿ. ಇಷ್ಟು ಇಷ್ಟೊಂದು ದೂರ ಯಾಕೆ ಕರ್ಕೊಂಬಂದ್ರಿ ಅಂತ ಹೇಳ್ತಿದ್ದೆ ನಮ್ಮ ಯಜಮಾನ್ರಿಗೆ. ಸೊ ಈ ಲೊಕೇಶನ್ನು ತುಂಬ ಚೆನ್ನಾಗಿರುತ್ತೆ ಅಂತೇಳಿ ಕರ್ಕೊಂಬಂದೆ ಅಂತೇಳಿ ಇವ್ರು ಹೇಳ್ತಾಯಿದ್ರು. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಲಾಂಗ್ ಆಯಿತು ಇದು. ಲೊಕೇಶನ್ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಕರ್ಕೊಂಬಂದಿದ್ದು. ಇನ್ನು ಇವಾಗ ನಾವು ರೆಸಾರ್ಟಿಗೆ ರೀಚ್ ಆಗಿದ ತಕ್ಷಣ ಅವರು ನಮಗೆ welcome drink ಅಂತ ಅಂದ್ಬಿಟ್ಟು ಶುಂಠಿ ಟೀ ಕೊಟ್ಟಿದ್ದರು. ನಾವು ಕೊಟ್ಟಿಗೆಹಾರನಲ್ಲಿ ಎಳ್ನೀರು ಮಸಾಲ ಜ್ಯೂಸ್ ಕುಡಿದ್ವಲ್ಲ, ನನಗಾಗಲೇ ಇಮಿಡಿಯೇಟ್ ಈ ವೆದರ್ಗೆ ಒಂಥರ ಗಂಟ್ಲೆಲ್ಲ ನೋಯ್ತಾ ಇತ್ತು <laughs> ಅಷ್ಟು ಬೇಗ. ಸೊ ಇವರು ಬಂದಿದ್ದ ತಕ್ಷಣ ಬಿಸಿ ಬಿಸಿ ಶುಂಠಿ ಟೀ ಕೊಟ್ರಲ್ವ, ಸೊ ಆ ಗಂಟ್ಲು ನೋವು ಎಲ್ಲೋಯ್ತೋ ಗೊತ್ತಿಲ್ಲ. ಸೊ ಹಾಗೆ ಕುಡ್ಕೊತ ಇವರು ಆಲ್ರೆಡಿ ಟೂ ಟೈಮ್ಸ್ ಬಂದಿದ್ರಲ್ವ ಈ ರೆಸಾರ್ಟ್ಗೆ ಅವ್ರ ಫ್ರೆಂಡ್ಸ್ ಜೊತೆ. ಸೊ ಸ್ವಿಮ್ಮಿಂಗ್ ಪೂಲು ಸ್ವಲ್ಪ ಚಿಕ್ಕದಾಗಿದೆ, ಬಾ ನೋಡು ಬಾ ನೋಡು ಅಂತೇಳ್ಬಿಟ್ಟು ಮಕ್ಳನ್ನ ಕರ್ಕೊಂಡು ಸ್ವಿಮ್ಮಿಂಗ್ ಪೂಲ್ ಹತ್ರ ನಮ್ಮ ಯಜಮಾನ್ರು ಹೋಗಿದ್ರು. ಸೊ ನನ್ನನ್ನು ಕೂಡ ಕರೀತಾಯಿದ್ರು. ಹಾಗೆ ಟೀ ಕುಡ್ಕಂತ ನಾನು ಕೂಡ ಸ್ವಿಮ್ಮಿಂಗ್ ಪೂಲ್ನ ನೋಡೋಣ ಅಂತೇಳಿ ಇವಾಗ ಬಂದ್ವಿ. ನಾವು ಮಳೆ ಬರಲಿಲ್ಲ ಅಂತ ಅಂದಿದ್ರೆ ಇದು ಆಮೇಲೆ ಆಳ ಬೇರೆ ಇಲ್ಲ ಸ್ವಿಮ್ಮಿಂಗ್ ಪೂಲು. ನನಗೂ ಸ್ವಿಮ್ಮಿಂಗ್ ಏನೂ ಬರಲ್ಲ. ಊರಲ್ಲೆಲ್ಲ ಬಾವಿಗಳಲ್ಲಿ ಸ್ವಿಮ್ಮಿಂಗ್ ಕಲ್ಸೋಕ್ಕೆ ಅಂತೇಳಿ ನಮ್ಮಪ್ಪ ಸುಮಾರು ಜನ ಎಲ್ಲ ಕಲಿಸಿದ್ರೂ ನಾನು ಕಲ್ತ್ಕೊಳ್ಳಿಲ್ಲ. ಸೊ ತುಂಬ ಏನು ಆಳ ಇರಲಿಲ್ಲ. ವೆದರ್ ನೋಡಿದ್ರೆ ಈ ಥರ ಇತ್ತು. ಹೆಂಗಪ್ಪ ಸ್ವಿಮ್ಮಿಂಗ್ ಮಾಡೋದು, ತುಂಬ ಇಷ್ಟ ಸ್ವಿಮ್ಮಿಂಗ್ ಮಾಡೋದು ಅಂತ ಅಂದರೆ. ಸೊ ಇಷ್ಟು ಮಳೆ ಬರ್ತಾಯಿದೆ, ಇಷ್ಟೊಂದು ವೆದರ್ ಕೂಲಾಗಿದೆ, ನಮ್ಮ ಕೈಲಿ ಆಗಲ್ಲ ಬಿಡು ಅಂತೇಳಿ ಸುಮ್ಮನೆ ಆದ್ವಿ. ಆಮೇಲೆ ನಮ್ಮಮ್ಮ ಅಂತೂ ಸಖತ್ತು ಸ್ವಿಮ್ಮಿಂಗ್ ಮಾಡ್ತಾರಂತೆ. ಸೊ ನಮ್ಮೂರಲ್ಲಿ ನಮ್ಮ ಹೊಲದಲ್ಲಿ ಬಾವಿ ಇತ್ತಲ್ವ, ನಮ್ಮಮ್ಮ ಜಾಸ್ತಿ ಬರೀ ಹೊಲದಲ್ಲೇ ಎಮ್ಮೆ ಹಸುಗಳು ಅವನ್ನೆಲ್ಲ ಕಾಯ್ಕೊಂಡು ಬರೀ ಬಾವಿಯಲ್ಲಿ ಈಜಾ ಈಜು ಅಂದರೆ ಸ್ವಿಮ್ಮಿಂಗ್ ಮಾಡೋದು, ಈಜಾಡೋದು, ಅದೆಲ್ಲ ಮಾಡಿಕೊಂಡು ಇದ್ದವ್ರು ಅವರು. ಸೊ ಅವ್ರಿಗೂ ಅವ್ರ ಅವ್ರ ಬಾಡಿ ಬಂದುಬಿಟ್ಟು ಕೋಲ್ಡು, ಒಂದು ಸ್ವಲ್ಪ ಮಳೇಲಿ ನೆನೀತು, ಏನಾದರೂ ತುಪ್ಪ ತಿಂತು ಅಂತಂದರೆ, ಅಂದರೆ ಅವರಿಗೆ ಅಲರ್ಜಿ ಇದೆ. ಸೊ ಹಾಗಾಗಿ ಈ ಚಳಿಯಲ್ಲಿ ಏನಾದರೂ ಸ್ವಿಮ್ಮಿಂಗ್ ಪೂಲಲ್ಲಿ ಹೋದರೆ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಬೇಕಾಗುತ್ತೆ ನನ್ನನ್ನು ಅಂತ ಅಂದ್ಬಿಟ್ಟು ನಮ್ಮ ಅಮ್ಮ ಹೇಳ್ತಾಯಿದ್ರು. ಬಿಸಿಲೇನಾದ್ರು ಇತ್ತು ಅಂತ ಅಂದಿದ್ದಿದ್ರೆ ಚೆನ್ನಾಗಿ ಸ್ವಿಮ್ಮಿಂಗ್ ಮಾಡ್ತಿದ್ದೆ ಅಪ್ಪು ಅಂತ ಹೇಳ್ಬಿಟ್ಟು ನನ್ನ ಮಗನ ಹತ್ರ ಹೇಳ್ತಾಯಿದ್ರು ನಮ್ಮಮ್ಮ. ಸಮ್ಮರಲ್ಲಿ ಬಂದಿದ್ದರೆ ಸಖತ್ತಾಗಿರೋದು ಸ್ವಿಮ್ಮಿಂಗ್ ಮಾಡೋಕ್ಕೆ ಅಂತೇಳಿ ಹೇಳ್ತಾಯಿದ್ರು. ಸೊ ನಾವಿನ್ನು ಸ್ವಿಮ್ಮಿಂಗ್ ಪೂಲೆಲ್ಲ ನೋಡಿಕೊಂಡು ಮಧ್ಯಾಹ್ನ ಇದು ಎಷ್ಟು ಗಂಟೆ ಗೊತ್ತಾ, ಮಧ್ಯಾಹ್ನ ಹನ್ನೆರಡುವರೆ. ಸೊ ನೋಡ್ತಾ ಇರ್ಬೋದು ಹೆಂಗಿದೆ ಅಂತ. ಮಧ್ಯಾಹ್ನ ಹನ್ನೆರಡು ಗಂಟೆನಾ ಇದು ಅನ್ನಂಗಿದೆಯಾ, ಒಳ್ಳೆ ಸಂಜೆ ಒಂದು ಆರು ಗಂಟೆ ಏನೋಪ್ಪ ಅನ್ನಂಗಿದೆ ಅಲ್ವಾ. ಸೊ ಹನ್ನೆರಡು ಗಂಟೆ ಕರೆಕ್ಟಾಗಿ ನಾವು ಇಲ್ಲಿಗೆ ರೀಚ್ ಆಗಿದ್ದು. ಬೆಳಗ್ಗೆ ಅರ್ಲಿ ಮಾರ್ನಿಂಗೇ ಬಿಟ್ಟಿದ್ವಲ್ಲ, ಹಾಗಾಗಿ ನಾವು ರೆಸಾರ್ಟ್ಗೆ ಹೋಗೋಷ್ಟೊತ್ತಿಗೆ ಹನ್ನೆರಡು ಗಂಟೆ ಆಗಿತ್ತು. ಹನ್ನೆರಡು ಹನ್ನೆರಡುವರೆ ಹನ್ನೆರಡು ಮುಕ್ಕಾಲು ಆಗಿತ್ತು ಅಂತ ಅನಿಸುತ್ತೆ. ಸೊ ಹೋಗ್ಬಿಟ್ಟು ಒಂದು ಸ್ವಲ್ಪ ಮುಖ ಎಲ್ಲ ತೊಳ್ಕೊಂಡು ಮಧ್ಯಾಹ್ನ ಊಟ ಮಾಡೋಣ ಅಂತೇಳಿ ಸ್ವಲ್ಪ ಹೊತ್ತು ಹಾಗೆ ಕುತ್ಕೊಂಡು ಒಂದು ಒಂದೂವರೆಗೆ ನಾವು ಲಂಚ್ಗೆ ಹೋದ್ವಿ. ಸೊ ಲಂಚೆಲ್ಲ ಮುಗಿಸ್ಕೊಂಡು ಈಗ ಸ್ವಿಮ್ಮಿಂಗ್ ಪೂಲಲ್ಲಿ ನನ್ನ ಮಗ ಆಟ ಆಡ್ತೀನಿ ಅಂತೇಳ್ಬಿಟ್ಟು ನಮ್ಮ ಅಮ್ಮನ ಕರ್ಕೊಂಡು ಬಂದ. ಸೊ ನಾನು ಇನ್ನೇನು ಮಾಡೋದು ಅಲ್ಲಿ ರೂಮಲ್ಲಿ ಕೂತ್ಕೊಂಡು ಅಂತ ಅಂದ್ಬಿಟ್ಟು ನಾವು ನಾನು ಮತ್ತು ನನ್ನ ಮಗಳು ಕೂಡ ಬಂದ್ವಿ ಇವಾಗ. ಸೊ ನನ್ನ ಮಗನ ಆಟ ಅಂತೂ ಅವನಿಗೇನು ಗೊತ್ತಾ, ಊರಿಗೆ ಹೋಗೋದಕ್ಕಿಂತ ಈ ಥರ ರೆಸಾರ್ಟ್ಗಳಲ್ಲಿ ಸ್ವಿಮ್ಮಿಂಗ್ ಪೂಲಲ್ಲಿ ಆಟ ಆಡೋದಂದರೆ ತುಂಬ ಇಷ್ಟ. So swimming pool swimming pool ತುಂಬ ಇಷ್ಟ ಆಗುತ್ತೆ ಅವನಿಗೆ ಸ್ವಿಮ್ಮಿಂಗ್ ಮಾಡೋದಕ್ಕೆ. ನಾವು ಅಪಾರ್ಟ್ಮೆಂಟಲ್ಲಿ ಇದ್ದಾಗ ಆ ಅಪಾರ್ಟ್ಮೆಂಟ್ ಬಿಡೋದಕ್ಕೆ ಇಷ್ಟ ಇರಲಿಲ್ಲ ಅವನಿಗೆ. ಅಲ್ಲಿ ಲಕ್ಸುರಿ ಅಪಾರ್ಟ್ಮೆಂಟು ನಾವು ಇದ್ದಿದ್ದು ವೈಟ್ ಫೀಲ್ಡ್ನಲ್ಲಿ. ಸೊ ಅಲ್ಲಿ ಕೂಡ ಎರಡು ಸ್ವಿಮ್ಮಿಂಗ್ ಪೂಲ್ ಇದ್ವು ದೊಡ್ಡ ದೊಡ್ಡವು. ಸೊ ಅಲ್ಲಿ ಯಾವಾಗಲೂ ಹೋಗ್ತಾ ಇದ್ನಲ್ವಾ. ಸೊ ನಾವು ಅಪಾರ್ಟ್ಮೆಂಟ್ ಬಿಟ್ಟು ಬಂದಾಗಿಂದ ತುಂಬ ಮಿಸ್ ಮಾಡ್ಕೊತಾ ಇದ್ದಾನೆ ಸ್ವಿಮ್ಮಿಂಗ್ ಪೂಲ್ನ. ಈ ಥರ ಟ್ರಿಪ್ನ ಕರ್ಕೊಂಡು ಹೋದಾಗ ಎಂಜಾಯ್ ಮಾಡ್ತಾನೆ.
ಅವನಂತೂ ಒಳ್ಳೆ ಚಿಕ್ಕ ಮಗು ಆಗೋಗ್ಬಿಟ್ಟಿದ್ದ. ನಮ್ಮಮ್ಮ ನಮ್ಮಮ್ಮ ನಮ್ಮಮ್ಮನ ಮೇಲೆ ಅವನಿಗೆ ತುಂಬ ಇಷ್ಟ, ನಮ್ಮ ಅಮ್ಮಂಗೂ ಅಷ್ಟೇ ಅವನಂದರೆ ತುಂಬ ಇಷ್ಟ. ಸೊ ಅವರಿಬ್ಬರು ಕಾ ಅವರಿಬ್ಬರು ಬಾಂಡಿಂಗ್ ತುಂಬ ಚೆನ್ನಾಗಿರೋದ್ರಿಂದ ನಮ್ಮ ಅಮ್ಮನ ಹತ್ರ ಅವನು, ನಮ್ಮಮ್ಮ ನೋಡ್ದಂಗೆಲ್ಲ ಅವನು ಇನ್ನೂ ಚಿಕ್ಕ ಮಗು ಥರ ಆಡ್ತಾಯಿದ್ದ. ಚೆನ್ನಾಗಿ ಆಟ ಆಡಿ ಆಟಾಡಿ ನೈಟೆಲ್ಲ ಫುಲ್ಲು ನೀರಲ್ಲಿ ಹೆಂಗೆಂಗೋ ಜಂಪ್ ಮಾಡಿ ಜಂಪ್ ಮಾಡಿ, ಹಾಗೆ ಮಳೆ ಬಂದ್ರೂ ಬಿಡದೆ ಆ ಮಳೆಯಲ್ಲೇ ಹೇಳ್ತಾ ಇದ್ದೆ ನಾನು, ಮಳೆಯಲ್ಲಿ ಆಟ ಆಡಬೇಡ ಅಂತ ಅಂದ್ಬಿಟ್ಟು. ಸೊ ಹಾಗೆ ಮಳೆ ಬಂದ್ರೂ ಆಟ ಆಡ್ತಿದ್ದ. ನೈಟೆಲ್ಲ ನಾವು ಎರಡು ರೂಮ್ ತೊಗೊಂಡಿದ್ವಿ, ಆಪೋಸಿಟ್ ಆಪೋಸಿಟು. ಸೊ ಮಕ್ಳಿಗೂ ಅಮ್ಮಂಗೊಂದು ನಮಗೊಂದು ಎರಡು ರೂಮ್ನ ತೊಗೊಂಡಿದ್ದಿದ್ದು. ಸೊ ಅವರು ಅಜ್ಜಿ ಮೊಮ್ಮಕ್ಕಳು ಒಂದು ರೂಮಲ್ಲಿದ್ದರು, ನಾವು ಒಂದು ರೂಮಲ್ಲಿದ್ವಿ. ಆವಾಗ ನೈಟು ರಾತ್ರಿಯೆಲ್ಲ ನಿದ್ದೆನೇ ಮಾಡಲಿಲ್ಲಂತೆ. ನೋಡಿ ಹೆಂಗೆ ಜಂಪ್ ಮಾಡ್ತಾವನೆ, ಈ ಥರ ಜಂಪ್ ಮಾಡಬೇಡ ಅಂತ ಹೇಳಿದ್ರೂ ಜಂಪ್ ಮಾಡೋದು, ಬೀಳೋದು, ಏಳೋದು, ಏನೇನೋ ಹುಚ್ಚುಚ್ಚಿನ ಥರ ಎಲ್ಲ ಆಟ ಆಡ್ದ. ರಾತ್ರಿ ಎಲ್ಲ ನಿದ್ದೆ ಮಾಡೋಕ್ಕೆ ಆಗಿಲ್ಲ ಅಂತೆ. ಇದು ಅಲ್ಲೋಯ್ತದೆ ಇಲ್ಲೋಯ್ತದೆ ಅಂತೇಳ್ಬಿಟ್ಟು <laughs> ಅಳ್ತಾ ಇದ್ದಂತೆ ಚಿಕ್ಕ ಮಗು ಥರ. ಸೊ ನಮ್ಮಮ್ಮ ಹೇಳ್ತಾಯಿದ್ರು, ರಾತ್ರಿ ಇಡೀ ಮಲ್ಗೋಕ್ಕೆ ಬಿಡಲಿಲ್ಲ, ಜಂಡು ಬಾಮ್ ಹಚ್ಚಿ ಹಚ್ಚಿ ಸಾಕಾಯಿತು ಅಮ್ಮ ಅಂತೇಳಿ ಬೆಳಗ್ಗೆ ಭಾನುವಾರ ಬೆಳಗ್ಗೆ ಎದ್ದು ಬಂದಮೇಲೆ ನನ್ನ ನನ್ನ ಹತ್ರ ಹೇಳ್ತಾಯಿದ್ರು. ಸೊ ನಾನಿನ್ನು ಇನ್ನು ಎಷ್ಟೊತ್ತಾದರೂ ಬರಲೇ ಇಲ್ಲ, ಬಾ ಬಾ ಹೋಗೋಣ, ತುಂಬ ಚಳಿ ಆಗ್ತಾಯಿತ್ತು. ನಾನು ಬೇರೆ ಜರ್ಕಿನ್ನು ಕೆಳಗಡೆನೆ ಬಿಟ್ಟು ಬಂದಿದ್ದೆ. ಸೊ ಊಟ ಮಾಡಿದ್ವಲ್ಲ, ಏನು ಬೆ ಅಷ್ಟು ಮಿಸ್ಟಿದ್ರೂ ಕೂಡ ಚಳಿ ಅಂತ ಅನ್ನಿಸ್ತಾ ಇರಲಿಲ್ಲ, ಸುಮ್ಮನೆ ಮಿಸ್ಟ್ ಇತ್ತು ಅಷ್ಟೇ. ಮಳೆ ಬರ್ತಿತ್ತು, ಮಿಸ್ಟು ಬರ್ತಿತ್ತು, ಹಾಗಾಗಿ ಏನು ಚಳಿ ಅನ್ನಿಸ್ಲಿಲ್ಲ. ಅದಕ್ಕೆ ನಾನು ಸ್ವಿಮ್ಮಿಂಗ್ ಪೂಲ್ ಹತ್ರ ಜರ್ಕಿನೆಲ್ಲ ಏನೂ ಹಾಕ್ಕೊಂಬಂದಿರಲಿಲ್ಲ. ಸರಿ ಕುತ್ಕೊಂಡ್ವಿ, ಮಳೆ ಜಾಸ್ತಿ ಆಯಿತು, ಚಳಿ ಶುರುವಾಯಿತು. ಆಮೇಲೆ ಊಟ ಬೇರೆ ಮಾಡಿದ್ವಲ್ಲ, ಮಧ್ಯಾಹ್ನ ಸ್ವಲ್ಪ ಹೊತ್ತು ರೆಸ್ಟ್ ಅಂದರೆ ಒಂದು ನ್ಯಾಪ್ ನಿದ್ದೆ ಮಾಡಿದ್ರೆ ನನಗೆ ಒಂಥರ ಸಮಾಧಾನ. ಆಮೇಲೆ ಅರ್ಲಿ ಮಾರ್ನಿಂಗೇ ಎದ್ದಿದ್ದರಿಂದ ಮತ್ತು ಜರ್ನಿ ಮಾಡಿದ್ರಿಂದ ಟಯರ್ಡ್ ಆಗಿತ್ತಲ್ಲ, ಹಾಗಾಗಿ ನಾನು ಹೋಗಿ ಮಲ್ಕೊತೀನಿ ಒಂದು ಸ್ವಲ್ಪ ಹೊತ್ತು ಅಂತೇಳಿ ಬಂದೆ. ಹಾಗೆ ಸ್ವಲ್ಪ ಹೊತ್ತು ನಿದ್ದೆ ಮಾಡಿದೆ. ಮ ಒಂದು four thirty four thirty five o'clock. ಆಮೇಲೆ ಮಳೆ ಜಾಸ್ತಿ ಇದ್ದಿದ್ದರಿಂದ ಸ್ವಲ್ಪ ಟೀ ಬೇಕು ಅಂತ ಹೋಗಿ ಹೇಳಿದೆ. ಆಮೇಲೆ ಅವರು ತೊಗೊಂಡು ಬಂದರು. ನೆಕ್ಸ್ಟು ಮತ್ತು ಈವ್ನಿಂಗ್ ಸ್ನ್ಯಾಕ್ಸ್ ಕೂಡ ರೆಡಿ ಮಾಡ್ತಾಯಿದ್ರು. ಇವ್ರಿ ಈವ್ನಿಂಗ್ ಸ್ನ್ಯಾಕ್ಸ್ಗೆ ಅಂತ ಅಂದ್ಬಿಟ್ಟು ಇವರು ಒಂದು ಸ್ವಲ್ಪ ಲೇಟಾಗಿ ಕೊಟ್ಟರು. ಒಂದು ಆರು ಗಂಟೆ ಆರೂವರೆ ಹಂಗೆ ಸ್ನ್ಯಾಕ್ಸ್ಗೆ ಆಲೂ ಬಜ್ಜಿ ಮತ್ತು ಈರುಳ್ಳಿ ಬಜ್ಜಿ ಅದನ್ನೆಲ್ಲ ತಂದುಕೊಟ್ರು. ಅದನ್ನ ತಿನ್ಕೊತ ಇನ್ನು ಕ್ಯಾಂಪ್ ಫೈರ್ ಶುರುವಾಯಿತು. ಕ್ಯಾಂಪ್ ಫೈರು ಎಲ್ಲ ಒಂದೇ ಕಡೆ ಅಲ್ಲಿ ಕೆಳಗಡೆ ಮಾಡ್ತಾಯಿದ್ರಂತೆ. ಆದರೆ ಮಳೆ ಹಿಡ್ಕೊಂಡಿದ್ರಿಂದ ಅವ್ರವ್ರ ರೂಮ್ ಹತ್ರ ಈ ಥರ ನಮಗೆ ಕ್ಯಾಂಪ್ ಫೈರ್ ಅರೇಂಜ್ ಮಾಡಿಕೊಟ್ರು.
ಏ ಇಡ.
ಏನು ಹ್ಞೂ ಇಂಚನ ಡ್ಯಾನ್ಸ್ ಪ್ರೋಗ್ರಾಮ್ ನಡೀಲಿ, ಸ್ಟಾರ್ಟ್ ಮಾಡಮ್ಮ. ಸರಿ, ಈ ಕಡೆ ಹಾಕು. ಹ್ಞೂ ಏ ಇಂಚನ ನಡೀಲಮ್ಮ. ಹಲೋ.
ಜೇಮ್ ಜೇಮ್ ಜೇಮ್ಗೆ
ಮ್ಯೂಸಿಕ್. ಹಾಂ, ಮ್ಯೂಸಿಕ್ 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 ಹಾಕೋ.
ಸ್ಟಾರ್ಟ್.
ಸ್ಟಾರ್ಟ್ ಮಾಡಪ್ಪ.
ಏ, ಹಾಡು ಯಾವ್ದು ಹಾಡ್ಬೇಕು ಹೇಳು, ಯಾವ ಹಾಡ್ಬೇಕು?
ಯಾವುದು? ಯಾವ?
ಹಾಗೆ ಮ್ಯೂಸಿಕ್ ಕೂಡ ನಮಗೆ ಇಲ್ಲಿ ಒಂದು ಜೆ ಬಿ ಎಲ್ ಅನ್ನೋದು ಒಂದು ಮ್ಯೂಸಿಕ್ ಸಿಸ್ಟಮ್ ಕೊಟ್ಟಿದ್ದಾರೆ. ಅಲ್ಲಿ ಒಂದು ಮೈಕ್ ಕೂಡ ಕೊಟ್ಟಿದ್ದಾರೆ. ಸ್ಪೆಕ್ಸೇ ಚೆನ್ನಾಗಿ ಕಾಣ್. ನಮ್ಮಮ್ಮ ಹೇಳ್ತಾನೆ ಇದ್ದರು, ಸಾಂಗ್ಸ್ ಹಾಡು ಹೇಳಿ, ಇಲ್ಲಾಂದರೆ ಮೈಕಲ್ಲಿ ಹಾಡು ಹೇಳಿ, ಇಲ್ಲಾಂದರೆ ಡ್ಯಾನ್ಸ್ ಮಾಡಿ ಅಂತ ಹೇಳ್ತಿದ್ರು. ನಾವ್ಯಾರೂ ಮಾಡ್ತಾ ಇರಲಿಲ್ಲಲ್ಲ, ಹಾಗಾಗಿ ನನ್ನ ಮಗ ಕೃಷ್ಣನ ಭಕ್ತ ಅಲ್ವಾ, ಮೊಬೈಲಿಂದ ಮೈಕಿಗೆ ಹಿಡ್ಕೊಂಡ ಕೃಷ್ಣನ ಸಾಂಗು.
ಚಡ್ಡಿ ದೋಸೆ.
ಕಾಪಿರೈಟ್ ಬರುತ್ತೆ.
ಏ, ಕಾಫಿ ಸಿಟ್ಕು ಡ್ಯಾನ್ಸ್ ಮಾಡ್ಬೇಕು ನೀನು.
ನನಗೆ ಹಾಡೋಕ್ಕೆ ಬರಲ್ಲ ಅಂದ್ರೂ ಕುಚುಕು ಕುಚುಕು ಸಾಂಗ್ ಹಾಡು ಅಂತ ಹೇಳ್ಬಿಟ್ಟು ನಮ್ಮಮ್ಮ ನನಗೆ ಆ ಸ್ಪೆಕ್ಸ್ ಕೊಟ್ಟು ಹಾಡು ಹಾಕೊಂಡು ಹಾಡು ಅಂತೆಲ್ಲ ಹೇಳ್ತಾಯಿದ್ರು. ಹಾಗೆ ನಮ್ಮ ಯಜಮಾನ್ರು ಟೂ ಟೈಮ್ಸ್ ಬಂದಿದ್ರಲ್ಲ ಈ ರೆಸಾರ್ಟ್ಗೆ, ಸೊ ಮೈಕ್ ತೊಗೊಂಡು ಇವರು ಮ್ಯೂಸಿಕ್ ಜೊತೆ ಲಿರಿಕ್ಸ್ನ ಹಾಡೋದನ್ನು ಆಲ್ರೆಡಿ ಅವ್ರಿಗೆ ಗೊತ್ತು, ಹಾಗಾಗಿ ಅವರು ಹಾಡ್ ಹಾಡ್ತಾರೆ ನೋಡ್ಬೋದು. ಈ ಥರ ನಮ್ಮ ನಮ್ಮ ರೂಮ್ ಹತ್ರ ಒಂದು ಚಿಕ್ಕ ಮ್ಯೂಸಿಕ್ ಸಿಸ್ಟಮ್ ಕೊಟ್ಟಿದ್ದರು. ಈ ಥರ ನಾವು ಲಾಸ್ಟ್ ಟೈಮ್ ಯಾವಾಗಲೂ ಒಂದು ಸಲ ನಾವು ಕೂಡ ಬ ಬೈ ಮಾಡೋಣ ಅಂತೇಳಿ ಹೋಗಿದ್ವಿ. ತರ್ಟಿ ತೌಸಂಡ್ ಹೇಳ್ತಾಯಿದ್ರು. ಏನಕ್ಕೆ ಈ ಥರ ಸುಮ್ಮನೆ ಯಾವಾಗಲೂ ಆಡೋದಕ್ಕೆ ಅಂತ ಅಂದ್ಬಿಟ್ಟು ವಾಪಸ್ ಬಂದಿದ್ವಿ. ಸೊ ಈ ಥರ ಮ್ಯೂಸಿಕ್ ಸಿಸ್ಟಮ್ ತುಂಬ ಇಷ್ಟ ಅಂತ ಅವರಿಗೆ, ಮೈಕಲ್ಲಿ ಆಡೋದು ಇದೆಲ್ಲನೂ. ನೈಟ್ ಡಿನ್ನರ್ ಎಲ್ಲ ಮುಗಿಸ್ಕೊಂಡು ಮತ್ತೆ ರೂಮ್ಗೆ ವಾಪಸ್ ಬಂದ್ವಿ. ನನ್ನ ಮಗ ಅಂತೂ ತಿಮ್ಮಕ್ಕ ತಿಮ್ಮಕ್ಕ ಅಂತ ನಮ್ಮ ಅಮ್ಮಗೆ ಕ್ವಾಟ್ಲೆ ಕೊಡ್ತಾಯಿದ್ದ. ನಮ್ಮ ಮನೆ ದೇವ್ರು ಬಂದು ವೆಂಕಟರಮಣ ಸ್ವಾಮಿ ಆಗಿರೋದ್ರಿಂದ ಫಸ್ಟ್ಗೆ ಹುಟ್ಟಿದವ್ರಿಗೆ ತಿಮ್ಮಕ್ಕ ತಿಮ್ಮಣ್ಣ ಅಂತ ಕರೆದು ಬೇರೆ ಹೆಸ್ರನ್ನ ಇಡ್ತಾರಂತೆ. ಸೊ ಎಲ್ಲೋ ಒಂಥರ ಫಾರ್ಮ್ ಹೌಸಲ್ಲಿ ಇದ್ದೀವಿ ಅಂತ ಅನಿಸ್ತಾ ಇತ್ತು. ತುಂಬಾ ಎಂಜಾಯ್ ಮಾಡಿದ್ವಿ ಸಂಡೇ ಅಂತೂ. ಇನ್ನು ಸೋಮವಾರ ಬೆಳಗ್ಗೆ ನಾವು ಇದ್ದಿದ್ದಂಥ ರೆಸಾರ್ಟ್ ಇತ್ತಲ್ವ, ಅದ್ರ ಮೇಲ್ಗಡೆ ಒಂದು ಗುಡ್ಡ ಬರುತ್ತೆ, ಅಲ್ಲಿಗೆ ವಾಕಿಂಗ್ ಹೋಗೋಣ, ಒಳ್ಳೆ ಬ್ಯೂಟಿಫುಲ್ ವ್ಯೂ ಇದೆ, ನೋಡೋಣ ಬನ್ನಿ ಅಂತೇಳಿ ಯಜಮಾನ್ರು ಕರ್ಕೊಂಬಂದರು. ಸೊ ನನಗೇನು ಹೊಸ್ತ ಅಂತ ಅನ್ನಿಸ್ಲಿಲ್ಲ. ಚಿಕ್ಕಮಂಗ್ಳೂರಲ್ಲಿ ಬಾಬಾ ಬುಡನ್ಗಿರಿ ಹಾಗೆ ಸುಮಾರಷ್ಟು ಪ್ಲೇಸಸ್ನ ಅಲ್ಲಿ ಮುಳ್ಳಯ್ಯನಗಿರಿ ಎಲ್ಲ ನೋಡಿದ್ವಲ್ಲ, ನನಗೆ ಹೊಸದಂತ ಅನ್ನಿಸ್ಲಿಲ್ಲ, ಅಮ್ಮಂಗೆ ಹೊಸದಂತ ಅನ್ನಿಸ್ತು. ಇನ್ನು ಸೋಮವಾರ ಇನ್ನೂ ಒಂದೆರಡು ಪುಣ್ಯಕ್ಷೇತ್ರಕ್ಕೂ ಕೂಡ ಹೋಗಿದ್ವಿ. ಅದು ನೆಕ್ಸ್ಟು ಬ್ಲಾಗಲ್ಲಿ ನಾನು ಶೇರ್ ಮಾಡ್ಕೊತೀನಿ. ಇವತ್ತಿನ ಬ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತಿನ ಬ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ರೆ please like, share, comment and subscribe to my channel. Thank you for watching. Bye bye.
ನಿಮ್ಮ ಮನೆಗೆ.
Photo ತೆಗ್ಸಿ.